ಎಲ್ಲರಿಗೂ ನಮಸ್ಕಾರ. ಇವಾಗ ನಮ್ಮ ಕಾರ್ಕಳಿಲಿ ಚಿರತೆ ಬಂದ್ಬಿಟ್ಟದೆ, ಅರ್ಜೆಂಟಾಗಿ ಹೋಯ್ತಿದ್ವಿ.
ಇಲ್ಲ.
ಈಗ ಅಲ್ಲ, ಇಲ್ಲಿ ನೋಡು, ಇದು ಹೆಜ್ಜೆ ಇಲ್ಲಿ ಇದು ಆಲ್ರೆಡಿ ಇಲ್ಲಿ ರೂಟ್ ಕಂಡ್ಕೊಂಡದ ಒಂದ್ಸರಿ, ಅದಕ್ಕೆ ಇಲ್ಲಿಂದ ಬಂದು ಓಡ್ ಹೊಂಟೋಗದೆ. ಹಲೋ, ಅಲ್ಲೇ ನೋಡು, ಅದು ಆ ಹೆಜ್ಜೆ ನೋಡು.
ಓ ಗುರ್ತಿ ಅದು, ಬೇಡನ್ ಗುರ್ತಿ ಅದು.
ಹಾಂ, ಅದು ಅದೇ.
ಅದು ಹಸಿ ಇದ್ರೆ ಇಳ್ಕತ್ತಿತ್ತು.
ಹಾಂ, ಇರು ಇರು, ಅದು ಅದೇ.
ಹಾಂ.
ಹಾಂ,
ಹಾಂ.
ಏನ?
ಇವಾಗಿಂದಲ್ಲ ಕಣೋ, ಇದು ಆಲ್ರೆಡಿ
ಹಾ, ಇವಾಗಿಂದಲ್ಲ ಅದು.
ಒಡ್ಡಾಡೈತೆ ಇಲ್ಲಿ.
ಎಲ್ಲ ಕಾಲ ಆಯ್ತು ಮಗ. ಹಾಂ, ಪಕ್ಕ ಅದೇ ಬಿಡು. ಅದು ಇವಾಗ ಹೆಜ್ಜೆಗೆ ಬರ್ತದೆ ಹತ್ರದ ಕಣ ಅದು.
ಹಾಂ ನೋಡು, ಇಲ್ಲೈತಲ್ಲ ಇಲ್ಲಿ ಚೂಪ್ಕೆ.
ಪಕ್ಕ.
ಹ್ಞೂ.
ಪಕ್ಕ ಅದೇ.
ಪಕ್ಕ ಅದೇನೆ.
ಪಕ್ಕ ಅದೇ. ಬಟ್ ಹಸಿ ಅವಾಗ ಇವಾಗಿಂದಲ್ಲ ಅದು, ಸುಮಾರು ದಿವಸ ಆಯ್ತು. ಇದು ಏನು ಆಗೈತೆ ಒಟ್ನಲ್ಲಿ. ಮರಿಗಿರಿ ಈಕೈತೆ ಗೊತ್ತಿಲ್ಲ.
ಆಲ್ರೆಡಿ.
ಹೆಣ್ಣಾದ್ರೆ ಮಾತ್ರ ಭಾರಿ ಡೇಂಜರ್, ಇಲ್ಲೇ ಇರ್ತದೆ, ಎಲ್ಲ ಹೋಗಲ್ಲ.
ಹೌದಾ? ಅವು ಕಬ್ಬಂಗದ್ದಲ್ಲಿ ಮರಿ ಹಾಕ್ಬಿಡ್ತಾವ ಕಣವು.
ಮತ್ತೆ ಹ್ಞೂ,
ಕಬ್ಬಂಗದ್ದಲ್ಲಿ ಮರಿ ಹಾಕ್ಬಿಟ್ರೆ ಎಲ್ಲೂ ಹೋಗಲ್ಲ ಅವು.
ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತವದು. ಒಂದು 2-3 ದಿವಸ ಇಲ್ಲೇ ಆಯ್ತಂದ್ರೆ ಪಕ್ಕ ಮರಿ ಯಾಕೈತದ, ಇಲ್ಲೇ ತಿರ್ಗಾಡ್ತೈತೆ ಅಂತಂದ್ರೆ ಅದು ಸ್ವಲ್ಪ ಹುಷಾರಾಗಿರ್ಬೇಕು ಅಷ್ಟೇ ಇವಾಗ ಬಿಡ.
ಇಲ್ಲಿ. ಹಾಂ ಲೋ, ನಿಮ್ಮ ನಾಯಿಗಳನ್ನೆಲ್ಲ ಒಳ ಕಟ್ಟಾಕ್ರಿ ಮಗ.
ಪಕ್ಕ ಮರಿ ಎಕ್ಕೋಯ್ತ ಪಕ್ಕ.
ನಾಯಿ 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 ಹಿಡಿದ್ಬಿಟ್ರೆ ಕಷ್ಟ.
ಏ ಇವಾಗ ಹೋಗೈತೆ ಅಂದ್ರೆ ಮಗ ಬೇಟೆ ಗೀಟೆಗೆ ಹೋಗಿರುತ್ತೆ, ಮರಿ ಎಲ್ಲ ಇಕ್ಕಿರುತ್ತೆ ಮಸ್ತ್ಲಿ. ಇಲ್ಲ ಆ ಕಡೆ ಮರಿ ಇಕ್ಕಿರ್ತಿಲ್ಲ, ಈ ಕಡೆ ಕಬ್ಬು ಮರಿ ಇಕ್ಕಿರುತ್ತೆ ಪಕ್ಕ ಅದು.
ಹಾಂ
ಹೆಣ್ಣು ಮರಿ ಹಾಕ್ಬಿಟ್ರೆ ಹೋಗಲ್ಲ ಅದು ಎಲ್ಲೂ ಅದು. ಯಾಕಂದ್ರೆ ಇವತ್ತಿಂದಲ್ಲ ಅದು, ಅದು ಹೆಜ್ಜೆ ಗುರ್ತದು.
ಹ್ಞೂ ಆಲ್ಮೋಸ್ಟ್ ಆಲು ನಾನು ಸುಮಾರು ಕಡೆ ನೋಡಿದ್ದೀನಿ, ಕಬ್ಬಿನ ಗದ್ದೆಲೇ ಮರಿ ಇಕ್ಕಿರ್ತವೆ ಚಿರ್ತೇವು.
ಏನ್ ಮಗ ಅದು ಹಸಿ ಇದೆ. ಹ್ಮ್ ಮಗ ಅದು ಪಕ್ಕ ಹೇಳ್ಬೇಕು ಅಂತಂದ್ರೆ ಮಗ ಅದು ಪಕ್ಕ ಹೆಜ್ಜೆ ಗುರ್ತು ಅದ್ರದಿಯೇ.
ಹ್ಞೂ ಹಾಂ,
ಬಟ್ ಇವಾಗ ಡ್ರೈ ಇಂದಲ್ಲ ಅದು, ಇವಾಗ ಶೀತ ಇದ್ದಿದ್ರೆ ಪಕ್ಕ ಹೇಳ್ಕತ್ತಿತ್ತು ಅದು. ಇವಾಗಿಂದಲ್ಲ ಅದು ಹೆಜ್ಜೆ ಗುರ್ತದು.
ಆಲ್ರೆಡಿ ಒಡ್ಡಾಡೈತೆ ಒಂದ್ಸರಿ.
ಒಡ್ಡಾಡೈತೆ ಸುಮಾರು ಸಲ ಅದು ಹೆಜ್ಜೆ ಗುರುತು ನೋಡ್ರೆ ಗೊತ್ತಾಗುತ್ತೆ ಅದು. ಮರಿ ಇಕ್ಕಿರ್ತದು ಗೊತ್ತಾಗಲ್ಲ ನಿನಗೆ ಅದು.
ಹಾಂ,
ಮರಿ ಇಕ್ಕರು ಇಲ್ಲ ತಿರುಗಾಡ್ತಾ ಇರ್ತದು
ಮರಿ ಅದು ಕಬ್ಬಿನ ಗದ್ದೆಲೇ ಮರಿ ಹಾಕೋದು ಜಾಸ್ತಿ ಅವು, ನೋಡಿದ್ದೀನಿ.
ಪಕ್ಕ. ಇದು ಅಲ್ಲೆಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಮರಿ ಹಾಕೈತಿ, ಇಲ್ಲ ಆ ಕಡೆ ಮರಿ ಹಾಕೈತಿ, ಇಲ್ಲ ಈ ಕಡೆ ಮರಿ ಹಾಕೈತಿ. ಒಟ್ನಲ್ಲಿ ಈ ಕಡೆ ಬೆಟ್ಟ ತಿರುಗೈತಿ, ಇಲ್ಲ ಆ ಕಡೆ ಎರಡರ ಒಂದು ಆಗೈತೆ ಒಟ್ನಲ್ಲಿ ಇದು.
ಹಾಂ,
ಇಲ್ಲಾರ ಹಾಕಿರ್ಬೋದು, ಈ ಕಡೆ ಆ ಕಡೆನಾರ ಹಾಕಿರ್ಬೋದು.
ಅಜಯ್ ಗುರ್ತಾನ ನೀವು.
ಏಯ್ ಅದು ಪಕ್ಕ ಅದು ಚಿರತೆ ಇದೆ ಅದು.
ಪಕ್ಕ ಪಕ್ಕ ಹತ್ರದ ಮಗ. ಆಡ್ದು ಬರಲ್ಲ, ಮೇಕೆದು ಬರಲ್ಲ, ಒಂದು ನಾಯಿದು ಬರಲ್ಲ ಬಿಡ ಆ ಕಡೆ.
ಹಾಂ,
ಪಕ್ಕ ಹತ್ರದ ಅದು.
ಅದು ಮುಂದೆಗಡೆ ಇತ್ರದ್ದು ಐತಲ್ಲ ಚೂಪ್.
ಪಕ್ಕ ಹಂಗೆ ಇದೈತದು. ಹೆಣ್ಣಾದ್ರೆ ಭಾರಿ ಕಷ್ಟ, ಇಲ್ಲೇ ಇರ್ತದೆ. ಗಂಡಾದ್ರೆ ಓಡೋಗ್ಬಿಡ್ತದು.
ಎಲ್ಲಿ ಕಾಲ ಹಾಕಿದ್ಮಲ್ಲ ನಾವು? ಹಾಂ ಹಾಂ, ಅಲ್ಲಿ ಅಲ್ಲಿ ಅಲ್ಲೊಂದು.
ಎಲ್ಲಿ ಎಲ್ಲಿ ಹೇಳು?
ಅಲ್ಲೊಂದು ಇಲ್ಲೆಲ್ಲ ಐತೆ.
ಹಾಂ,
ಅತ್ತಗ.
ಎಲ್ಲಿ ಎಲ್ಲಿ?
ಅಲ್ಲಿ ಅಲ್ಲಿ.
ಹಾಂ, ಕರೆಕ್ಟು, ಇದು ಪಕ್ಕ.
ಇದು ಪಕ್ಕ, ಇದು ಹೆಜ್ಜೆ ಗುರುತು.
ಇದೆಲ್ಲ ಇರು, ಇಲ್ಲಿ ಇಲ್ಲಿಕ್ಕಿದ್ರೆ ಇದು.
ಇವಾಗಿಂದಲ್ಲ ಅದು. ಈ ಅದು ಒಂದ್ರ ಮುಂದೆ ಒಂದು ಮುಖ ಇರುತ್ತೆ ಮಗ ಅದು. ಇಲ್ಲಿ ಇಲ್ಲೊಂದು ಇಕ್ಕೂರು ಅಲ್ಲೊಂದು ಇಕ್ಕುತ್ತದು.
ಹಾಂ
ಕಾಣಲ್ಲ ಕಬ್ಬನ್ ಗದ್ದೆ ಎಲ್ಲ ಎಡೆ ಎಲ್ಲ.
ಹ್ಞೂ
ಶೀತ ಇದ್ದರೆ ಇಳಿಕಿತ್ತಿತ್ತು ನಿನಗೆ. ಶೀತ ಇಲ್ಲ ಅದು.
ತಾವ ಇದ್ದೀರ ಪಕ್ಕ ಗೊತ್ತಾಗಿರೋದು.
ತ್ಯಾವಾಗಿರೋ ಪಕ್ಕ 4-5 ಜನ ಎಳೆದಿರುತ್ತೆ ತ್ಯಾವ.
ತೊಳಿಬಡಿ ಬರ್ರಿ ಆತೆ, ಅವರು ಬಂದು ಚೆಕ್ ಮಾಡ್ಯಾರ.
ಒಟ್ನಾಗ ನಾಯಿದೆಲ್ಲ ಅನ್ಸ್ತದೆ ಇದು.
ಇದೆಲ್ಲ ಕನ್ಲ ಅದು.
ಇದು.
ಲೇ ಇಲ್ಲ ಆಯ್ತು ನೋಡ್ಲಾ, ಕರೆಕ್ಟಾಗಿ ಸುಮ್ಮನೆ ಒಂದು ನಿಮಿಷ. ಇಲ್ಲಿ ನೋಡ್ಲಾ, ಇಲ್ಲಿ ಚಿರತೆ ನೋಡ್ಲಾ, ಇದು ಇಲ್ಲಿ ನೋಡಿಲ್ಲ, ಪಕ್ಕ ಚಿರತೆ ಇದು
ಹಾಂ ಹಾಂ ಪಕ್ಕ ಪಕ್ಕ ಬಿಡು.
ನೋಡ್ಲಾ, ಕರೆಕ್ಟಾಗಿ ಕಾಣ್ತೈತೆ ಅದು.
ಏ ಪಕ್ಕ ಹಚ್ಚಿರ್ತದೆ. ಹಾಂ ಪಕ್ಕ ಹೆಜ್ಜೆ ಕಾಣ್ತಾ ಇದೆ ರೀಸೆಂಟಾಗ. ಹಾಂ ಒಂದೆರಡು ದಿನ ಮುಟ್ಬೇಡ.
ಹಂಗಲ್ಲ ಲೇ, ಹಿಂಗೆ ನೋಡು, ಹಿಂಗೆ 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 ನೋಡಿ, ಹಿಂಗೆ ಇಲ್ಲೊಂದು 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 ನೋಡಿ, ಇಲ್ಲಿ ಡಾಟ್ ನೋಡಿ, ಇದು ಪಕ್ಕ ಪಕ್ಕ ಚಿರತೆ ಇದು
ಹಾಂ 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 ಕರೆಕ್ಟ್, ಪಕ್ಕ ಕರೆಕ್ಟ್. ಹೌದು.
ನೋಡ. ಇಷ್ಟಗಳ ನಾಯಿದು ಬರೋದೇ ಇಲ್ಲ ಅದೇ ಕಾರಣಕ್ಕೂ.
ಹ್ಞೂ ಪಕ್ಕ ಚಿರ್ತದೆ.
ಇಲ್ಲೊಂದು ಹಾಕೈತೆ, ಅದರಲ್ಲ ಬಿಡೋದು ಅದಿಲ್ಲ.
ಏಯ್ ಎಷ್ಟು ದಿನದಿಂದ ನೋಡಿದ್ದೀನಿ ಅಂದರು?
ಇದಂತೂ ಪಕ್ಕ ಇದೆ. ಮತ್ತೆ ನೋಡೋದು ಗುರ್ತದ ಪಕ್ಕ ಮರಿ ಹಾಕೈತೆ ಮಗ.
ಒಂದು ವಾರ ಆಯ್ತಣ್ಣ.
ಒಂದು ವಾರದಿಂದ ನೋಡಿದ್ದೀನಿ ಅಂದ್ರೆ ಅದು ಚಿರತೆನ ಒಂದು ವಾರದಿಂದ ಹಿಂದೆ.
ಯಾವ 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 ಮೇಡಮ್ ಮೇಡ ಅರಣ್ಯಕ್ಕೆ ಕಳಿಸ್ತೀವಿ ಕಬ್ಬು ಚೆಕ್ ಮಾಡಲಿ ಅವ್ರು.
ಏ ಹಂಗೆ ಇದು ನೋಡಿ ಮಗ, ಪಕ್ಕ ಚಿರತೆ ಇದೆ ಅದು, ಪಕ್ಕ ಚಿರತೆ ಇದೆ ಅದು.
ಹ್ಞೂ ಹೌದು. ಇಲ್ಲೊಂದು ಮಡಗಿರುತ್ತೆ ನೋಡಲ್ಲ, ಇಲ್ಲ ಎಗ್ರಿದ್ದೆ
ಇಲ್ಲಿ ನೋಡು, ಎಗ್ರದೆ ಪಕ್ಕ ಪಕ್ಕ ಅದೇ. ಅವು ಸಡನ್ಲಿ ಕಾಣೋದೇ ಇಲ್ಲ ಇಲ್ಲಿ.
ಅಳ್ಗಾಡ್ಸೋದಿಲ್ಲ, ಹಂಗೆ ಕೂತಿರುತ್ತೆ ಬೆಕ್ತಾರ ಅವು.
ಇದ್ರೊಳಗಡೆ ಹೋಗಿ ಕೂತ್ಕೊಂಡ್ರೆ ಹೆಂಗಪ್ಪ ಕಂಡದ್ ನಿನಗೆ?
ಬೆಕ್ತಾರಲ್ಲೇ ಅದಲ್ಲೇ ಅಳ್ಳಾಡೋದಿಲ್ಲ ಮಗ ಒಂಚೂರು.
ಒಂದು ಕಡೆ ಸದ್ಯ ಗೊತ್ತಾಗ.
ನೀನು ಸದ್ಯ ಗೊತ್ತಾಗೋದಿಲ್ಲ ನಿನಗೆ. ಬೆಕ್ ನೋಡಿದ್ಯಾ ಹೆಂಗ್ ಕೂತ್ಕೊತದೆ ಬೆಕ್ಕು?
ಹಾಂ
ಚಿರತೆ ವಂಶನೇ ಅದು, ಬೇಟೆ ಆಡೋದು ಹಂಗೆ ಅದು. ಆರಾಮ ಇರ್ಲಿ ಬಿಡ್ಲಿ, ಪಕ್ಕ ಇದು ಮರಿ ಹಾಕೈತಿ ಇಲ್ಲೆಲ್ಲ ಕಬ್ಬಂಗದಲ್ಲಿ. ಮೇಲೆ ಕಡೆ ಹುಷಾರಾಗಿರೋದು ಒಳ್ಳೇದು. ಯಾಕೆ ಒಂದೊಂದು ವಾರಕ್ಕೆ ಒಂದ್ಸಲ ಕಳ್ಸ್ಕೊತಾರೆ ಅಂದ್ರೆ ಸಂಜೆ ಟೈಮ್ ಅದು ಮೋಸ್ಟ್ಲಿ.
ಹಾಂ
ಸಂಜೆ ಟೈಮ್ ಈ ಕಡೆ ಈ ಕಡೆ ಬಂದೈತೆ ಅಂದ್ರೆ ಮೋಸ್ಟ್ಲಿ ಅದು ಸಂಜೆ ಟೈಮು, ಇಲ್ಲಾಂದ್ರೆ ಬೇಟೆ ಆಡೋಕೆ ಬಂದಿರುತ್ತೆ, ಇಲ್ಲಾಂದ್ರೆ ಮರಿ ಜಾಗಕ್ಕೆ ನೋಡ್ಕೊ ಹೋಗಿರ್ತದೆ, ಹೇಳೋಕ್ಕಾಗಲ್ಲ ಆ ಕಡೆ ಈ ಕಡೆ ಅಂತ.
ಮೋಸ್ಟ್ಲಿ ಮರಿ ಜಾಗಕ್ಕೆ ಹೋಗಿರುತ್ತಾ?
ಸಂಜೆ ಟೈಮಲ್ಲ ಇವಾಗ ಮರಿ ಜಾಗ ಇಲ್ಲ, ಬೇಟೆ ಆಡೋ ಟೈಮ್ ಇದೆ, ಇದೇ ಟೈಮ್ ಸಾಯಂಕಾಲ ಟೈಮ್ ಬೇಟೆ ಆಡೋದು ಜಾಸ್ತಿ ಅವು.
ಹ್ಞೂ
ನೈಟ್ ಟೈಮು ಪ್ರಾಣಿಗಳು ಈಚೆಗೆ ಬರ್ತಾವಲ್ಲ, ಇವಾಗ ಬೇಟೆ ಆಡೋಕೆ ಹೋಗಿರುತ್ತೆ ಮೋಸ್ಟ್ಲಿ.
ಹಾಂ ಹಾಂ ಹಾಂ
ಅಲ್ಲೆಲ್ಲಾರ ಹಾಕಿರ್ತದೆ ಮೋಸ್ಟ್ಲಿ ಮರಿನ, ಹೇಳೋಕ್ಕಾಗಲ್ಲ. ಇಲ್ಲಿ ಈ ಕಡೆ ಹಳ್ಳ ಸರಿ, ಆ ಕಡೆ ಹಳ್ಳ ಸೈಡೆಲ್ಲ ಈ ಮೊಲ ಗಿಲ ಗಿಲ ಅದು ಇದು ಆಳು ಮೂಳೆಲ್ಲ ಬೇಟೆ ಆಡ್ತದೆ.
ಹಾಂ
ಆ ಮರಿ ಇವಾಗ ಗೊತ್ತಾಗಲ್ಲ, ಒಂದು ಇನ್ನೊಂದು ಸ್ವಲ್ಪ ಒಂದು ಇನ್ನೊಂದು ಒಂದು ವಾರ ಆಯ್ತಂದ್ಮೇಲೆ, ಒಂದು ವಾರ ಒಂದು 15 ದಿವಸ ಒಂದು ತಿಂಗಳಾಗ್ಬೇಕು ಮಗ, ಅವಾಗ ಸ್ವಲ್ಪ ಸೌಂಡ್ ಮಾಡ್ತಾವ ಅವು ಮರಿ ನೈಟಲ್ಲಿ, ಅವಾಗ ಗೊತ್ತಾಗುತ್ತೆ ಮರಿ ಇಲ್ಲಿ ಇದಾವೆ ಅಂತ.
ಈ ಕೆಳಕ್ ನೆಕ್. ಹ್ಞೂ ಹಾಂ ಹಾಂ ಲವ್ ತೇವ್ರ ಮೇಲೆ ಹೋಯ್ತಾ ಕಬ್ಬಂಗದ್ದೆ ಒಳಗೆ ಹೋಯ್ತಾ? ಲವ್ ಕಬ್ಬಂಗದ್ದೆ ಒಳಗೆ ಹೋಯ್ತಾ?
ಲೋ ಅದೆಲ್ಲೋದೆ
ಲೋ ಕಬ್ಬಂಗದ್ದೆ ಒಳಗೆ ಕೂತ್ಕರ ಒಂದು ಕಡ್ಡಿ ನಾವು ಮಾತಾಡ್ತಿರೋ ಒಂದು ಕಡ್ಡಿ ಅಳ್ಳಾಡೋದಿಲ್ಲ ಅವು.
ಅಳ್ಳಾಡೋದಿಲ್ಲ, ಕೇಳಿಸ್ಕೊತಾ ಇರ್ತದ ಅದು. ಎಲ್ಲ ಯಾರೋ ಬಂದವ್ರೆ ಅಂದ್ಬಿಟ್ಟು ಅಲ್ಲೇ ಕೂತಿರ್ತದೆ, ಈಚೆಗೆ ಬರಲ್ಲ ಅದು.
ಕೇಳಿಸ್ಕೊತೀರ ಈಚ್ಕೋರಲ್ಲ.
ಅಲ್ಲೇ ಹೋಗಿರೋದು.
ಅದು ಡೈಲಿ ರೂಟ್ ಆಗೋಗೋದು ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದು
ಇದೇನು ನಾಯಿ ಯಾವ ಚಿರತೆ ಯಾವಕಾಯ್ತಾ ಇಲ್ಲಿ ನಾಯಿ ಯಾವ?
ಏ ಅದಿಲ್ಲೇ ಬಿಡ, ಇಲ್ಲಿ ಹೋಗಿ ತಿರ್ಗಾಡ್ತಿಲ್ಲ, ಅಲ್ಲಿ ಬರಲ್ಲ, ಅದು ಬಂದಿಲ್ಲ ಬಿಡ ಅಲ್ಲಿ. ಅದು ರೂಟ್ ಹೋಗಿ ಕರೆಕ್ಟಾಗಿ ಮಗ, ಒಂದು ರೂಟಲ್ಲಿ ಹೋದ್ರೆ ಒಂದು ರೂಟಲ್ಲಿ
ಅದು ಆ ಪಾಠ ಹೋಗೋದ ಇಲ್ಲಿ ಬಂದು ಬಂದು.
ಅದೇ ರೂಟಲ್ಲಿ ಹೋಗುತ್ತೆ ಅದು. ಅಂದ್ರೆ ಒಂದರಿ ಮಗ, ಒಂದರಿ ಕಬ್ಬನ್ ದಾರಿ, ಒಂದರಿ ಹೋಗುತ್ತೆ ಅದು.
ಹಾಂ ಮೋಸ್ಟ್ಲಿ ಅದು ಎಲ್ಲೂ ಕಬ್ಬುಂಗದಲ್ಲಿ ಮರಿ ಇಕ್ಕ ಜಾಸ್ತಿ ಅವು.
ಹಾಂ
ಕಬ್ಬು ಮರಿಗಿರಿ ಎಂಡ ಹಾಕಿದ್ರೆ ಮರಿ ಇಕ್ಬಿಟ್ಟಿರ್ತವೆ.
ಮರಿ ಇಕ್ಕಿರ್ತಮ್ಮ, ಇಲ್ಲ ಮೇಲ್ಗಡೆ ಇಕ್ಕಿರ್ತ ಇಲ್ಲ ಕೆಳಗಡೆ ಇಕ್ಕಿರ್ತ, ಹೇಳಕ್ ಆಗೋದಿಲ್ಲ ಅದು. ಇಲ್ಲಾಂದ್ರೆ ಬೇರೆ ಬೇರೆ ಹೋಗ್ಬಿಡ್ತಾವ ಅವು.
ಹಾಂ ಅವನು ಬಡ್ಕೊಬಿಟ್ನ. ನಾನು ಇಟ್ನ ತಿರ್ಕ ಉಲ್ಕಾಡ್ತಾದಿ ಕುಯ್ತಾದಿ, ಅಕ್ಕ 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 ಎದ್ದು ಬಂದ್ಬಿಡಕ್ಕ ಕಬ್ಬನ್ಗದಾಗ ಆ ಚಿರತೆನಾಗಿತ್ತು ಅಂತ ಬಡ್ಕೊಬಿಟ್ಟು ಅಲ್ಲೇ ನಮ್ಮ ಕೂಟ್ರು ನಿಲ್ಸಿದ್ರು, ಅಲ್ಲೇ ನಿಲ್ಸ್ಬಿಟ್ಟು ನಾನು ಟಂಪವ.
ಹಾಂ,
ಅವ್ನು ಅಲ್ಲೇ ನೋಡಿದ ನಂಗಾರ ಅಲ್ಲಿಂದ.
ಇಲ್ಲಿ ಅಲ್ಲಿ
ತಂಪು ಕಡ್ಡಾಗ ಸಿಕ್ಕದ ಅವನ್ಗೆ.
ಇಲ್ಲ ಅಲ್ಲಿ ನಿಲ್ಸಿದಾನ ಅವ್ನು, ಇಲ್ಲಿ ಎಗ್ರೈತೆ ಡೈರೆಕ್ಟಾಗಿ ನೋಡಿದಾನ.
ಏ ಅಲ್ಲಿ ನಿಲ್ಸುದ್ದಮ್ಮ ನಮ್ಮ ತಾವು.
ಎಷ್ಟು ಕಾಣಲ್ಲ ಇಲ್ಲಿಂದ ಇಲ್ಲಿಗೆ ಮನೆ ಹತ್ರ ಹೋಗ್ತಾರ ಕಾಣಲ್ಲ ಅಲ್ಲಿ ಡೈರೆಕ್ಟಾಗಿ.
ಹಾಂ
ಟೆಂಪೋ ಕಡಲೆ ಸಿಕ್ಕದೆ.
ಅಡ್ಲ ಸಿಕ್ಕಿಲ್ಲ ಅಲ್ಲಿ. ಆ ಮನೆ ಹತ್ರ ಬಂದಿದ್ದೆ ನೋಡಿದಾನ.
ಹಾಂ
ಅವನು ಹಣ ಟಂಪಕ್ ಬಂದ ಇಲ್ಲಿ ಇದು ಮ್ಯಾಗದ ಇಲ್ಲಿ ಬಂದು ತಮ್ಮ ನೋಡ್ದ.
ನೆಗದೈತಲ್ಲ ಇಲ್ಲಿ ಅರ್ಚನ ಇಲ್ಲಿ ಕೂತಾರ, ಇಲ್ಲೇ ಕೂತಿದ್ಲಲ್ಲ
ಹಾ ಬಡ್ಕಂದ.
ಹಾಂ, ಅಲ್ಲ ನಿಮ್ಮನ್ನು ನೋಡಲಿಲ್ಲ ಅಂತ.
ಅಲ್ಲಿ ನೋಡಿದ್ಲ ಅರ್ಚನ ಅದು.
ಹಾಂ ಹಾಂ ನನ್ನ ಅದ್ ನಾನು ಅದ್ ನೋಡ್ಕೊಂಡಿಲ್ಲ ಅದು
ಹಾಂ, ಅದು ನಿಮ್ಮ ಅಬ್ಸರ್ವ್.
ಲೇ ಅದು ಇಲ್ಲಿ ಹೋಗೈತಲ್ಲ, ಅದು ಇಲ್ಲಿ ತೇವ್ರಿಲ್ಲಿ ಬಂದಿಲ್ಲ, ಈ ಕಡೆ ಒಂದ್ ಅರಿಲ್ ಹೋಗೈತದ,
ಅಲ್ಲಾಗದಲ್ಲ ಅದು.
ಏ ದಾಟುವಾಗ ಬಿರ್ಸ ಹೊಡೈತವ ಅವು.
ಹಾಂ, ಬಿರ್ಸೋಗೊಂಡೈತವೆ.
ಸ್ಪೀಡಾಗಿ ಹೋಗ್ಬಿಡ್ತಾವ.
ಏನ್ ಬೇರೆ ತಾವು ಮಾತ್ರ ನಿಧಾನಕ್ಕೆ ಇದು ಮಾಡ್ಬೋದು, ರೋಡ್ ಕ್ರಾಸ್ ಮಾಡುವಾಗ ಎದ್ದು ಬಿಡ್ತಾವ. ಹೋದ್ರು ಇಲ್ಲೇ ಹೋಗಿರ್ಬೇಕದು ಅರ್ಗಲ್ ಇಲ್ಲಿ.
ಕಾಣಲ್ಲ ಬಿಡೋದು, ಹೋಗಿರುತ್ತೆ ಒಂದ್ ಅರಿ ದಾಟ ಹೋಗಿರುತ್ತೆ, ದೇವ್ರಲ್ಲಿ ಹೋಗಿರುತ್ತೆ.
ಅಯ್ಯೋ ನಿನ್ನ ಮಗ ಮೂಲಲ್ಲಿ ನಾನು ಆನೆ ಕೊದ್ದಿಕ್ ಹೋಗಿ ನೋಡಿದ್ಮೇಲೆ ಮೂಲಲ್ಲೇ ಕಬ್ಬಾಳಾಡ್ಕೋದಿ ಅಂತ.
ಸರಿ ಆಯ್ತು, ನೀ ಕುಯ್ಯಮ್ಮ. ಯಾರು ಹುಲ್ ಕುಯ್ಬೇಕಾದ್ರೆ ಇನ್ನೊಂದ್ಸಲ ಯಾರ ಇಲ್ಲಿ ನಿಲ್ಸಿ, ಇಲ್ಲಿ ಯಾರು ನಿಲ್ಸ್ಕೊಂಡು ಅಲ್ಲಿ ಯಾರು ನೋಡ್ಕೊಂಡು ಆಮೇಲೆ ಹುಲ್ ಸುಮ್ಮನೆ ಏನಕ್ಕೆ. ಯಾಕೆ ಒಂದು ವಾರದ ಮುಂಚೆ ನೋಡಿದೆ ಅಂದ್ರೆ ಪಕ್ಕ ಇಲ್ಲೆಲ್ಲ ಮರಿ ಇಕ್ಕಿರ್ತದೆ.
ಒಂದು ವಾರದ ಮುಂಚೆ ನೋಡಿದ್ರಾ?
ಆ ಪಕ್ಕ ಮರಿ ಯಾಕೈತದ ಇಲ್ಲೆಲ್ಲ ಕಬ್ಬಂಗದಲ್ಲಿ ಯಾವ ಕಡೆ ಇರ್ತದೆ ಅದು ರೂಢಿ ಆಗ್ಬಿಟ್ಟೆ ತಿರ್ಗಾಡ್ತದ.
ಬೆಳಗ್ಗೆ ಬೆಳಗ್ಗೆ ಬೆಳಗಿನ ಜಾವ.
ನೈಟ್ 8 ಗಂಟೆ ಆದ್ರೆ 7 ಗಂಟೆ ಆದ್ರೆ ಮತ್ತೆ ಯಾವ ಬರುತ್ತೆ ಗೊತ್ತಿಲ್ಲ. ಅದು ಅದು ಗ್ಯಾನ್ ಬಂದಂಗೆ ಬರುತ್ತೆ ತಿರ್ಗಾ ಒಟ್ಟ ರೋಡ್ ದಾಟೋ ಕೆಲಸ ಅದು ಫಿಕ್ಸ್ ಮಾಡ್ಕತ್ತದ. ಅದು
ಅಲ್ಲಿ ಆ ದೇವ್ರಿಗೆ ಫಿಕ್ಸ್ ಮಾಡ್ಕೊಂಡದ.
ಹಾಂ, ಅದು ಹಳೆ ಒಡ್ಡಾಡೋದಲ್ಲಿ ಹಳೆ ಪಾದಗಳವಲ್ಲಿ.
ಫಿಕ್ಸ್ ಮಾಡ್ಕೊಂಡು ಹೋಯ್ತಮ್ಮ ಅದು ಪಕ್ಕ ಫಿಕ್ಸ್ ಆಗೈತೆ ಬಿಡೋದು.
ಅಲ್ಲ, ಆಲ್ರೆಡಿ ನೋಡ್ಕೋಗಿದ್ದೆ, ಆಲ್ರೆಡಿ ಬಂದ್ಬಿಟ್ಟದೆ ದೇವ್ರ ಮೇಲೆ ಅದೇ ಅಂದರು.
ಎಲ್ಲ ಆ ಮೂಲೆಯಲ್ಲಿ ಬಂದು ಕುಂತಿದ್ದ
ಎಲ್ಲ ಶ್ರೀಶಾಂತ ಎಲ್ಲ
ಕೊಟ್ರೆ ಹೆಂಗ್ ಹೋಯ್ತಾನ ಗೊತ್ತಾ?
ಇಲ್ಲಿ ಬೈತಂದ
ಎಲ್ಲೋಯ್ತಪ್ಪ?
ಇಲ್ಲೇ ಇಲ್ಲಿಗೆ ಬೈತಂದ.
ಇಲ್ಲಿಗೆ ಬಂದಿತ್ತಂತ?
ಇಲ್ಲ ಇಲ್ಲ ಇಲ್ಲಿಗೆ ಮೂಲೆಯಲ್ಲಿ ಇಲ್ಲಿ
ಏ ಗೌಡ್ರ ಮಂಟ ಇದ್ದಕ್ಕಂಬಿಡು ಹಂಗಂಗಿಯ.
ಅಲ್ಲ, ಅಲ್ಲಿ ಎಗ್ದಿದ್ದು ಇಲ್ಲಿ ಬಗ್ಗೆ ಇಲ್ಲಿಗೆ ಬಂದದ್ ಲೆಕ್ಕ ಹಾಕೋ.
ಬಸರವ ಬಸರವ.
ಸ್ವಲ್ಪ ಬಂದ್ರು
ಸಿಗಲ್ಲ ಬಿಡೋದು ಸುಲಭ ಅಲ್ಲ.
ಅವರು ಅವ್ರು ಎಲ್ಲಿ ಅಂತ ಹುಡುಕ್ತಾರೆ ಈ ಕಬ್ಬುಂಗದ ಒಳಗಡೆ.
ಅಲ್ಲಿ ಬದುಕದೆಲ್ಲ ಬೋನ್ ಹಾಕ್ಬೇಕು ಮಗ, ಕುರಿ ಹಾಕ್ಬಿಟ್ಟು
ನಾಯಿ ಹಾಕಿದ್ರೆ ಆಯ್ತು,
ಯಾವ್ದಾರ ನಾಯಿ ಹಾಕ್ರೆ ಸೇರ್ ಹಾಕ್ಬೇಕು.
ಸಿಗಾಕತ್ತೆ.
ನಾಯಿ ಕೆಟ್ಟ ಕೊಡು ನೋಡಿ ಯಾವ್ದಾರ ಅಂತ.
ಎಲ್ಲಿ ಕಟ್ಟಾಕಿಯ
ಇಲ್ಲ ಬೋನ್ ಹಾಕ್ಬೇಕು.
ನಾಯಿನೇ ತಿಂಕತ್.